ಮುದ್ದಾದ ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟ ನಾನು ಇನ್ನಾದ್ರೂ ನನ್ ಬದುಕು ಸರಿಯಾಗಬಹುದೇನೋ ಅನ್ನೋ ನಿರೀಕ್ಷೆಯಿಂದ ಪ್ರಮೋದ್ನ ಕಡೆ ನೋಡಿದಾಗ, ಇಲ್ಲ, ನಿನ್ನ ನಿರೀಕ್ಷೆ ಎಂದಿಗೂ ನಿರೀಕ್ಷೆಯಾಗಿಯೇ ಉಳಿಯುತ್ತೆ ಅನ್ನುವಂತೆ ಪ್ರಮೋದ್ ನನ್ನ ಮಕ್ಕಳನ್ನ ನೋಡಿಯೂ ನೋಡ್ದಂತೆ ಉಳಿದ್ಬಿಟ್ಟ. ಎಲ್ರೂ ಮಕ್ಕಳನ್ನ ಎತ್ಕೊಂಡು ಮುದ್ದು ಮಾಡ್ತಾ ಇದ್ರು, ಅವನು ಮಕ್ಕಳನ್ನ ಮುಟ್ಲೇ ಇಲ್ಲ. ಬಳಿಕ ಡಾಕ್ಟರ್ ಮೂರು ದಿನಗಳ ಕಾಲ ಇಲ್ಲಿಯೇ ಇರ್ಬೇಕು ಅಂತ ಹೇಳಿದಾಗ ಡಾಕ್ಟರ್ ಹೋಗೋವರೆಗೂ ಸುಮ್ಮನಿದ್ದವನು ಅವರು ಹೋದ್ ಕೂಡ್ಲೆ ಮೂರು ದಿನದ ನಂತರ ಇವಳನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ನನ್ನ ಜೀವವೇ ಬಾಯಿಗೆ ಬಂದಂತಾಗಿತ್ತು. ಪ್ರಸವ ವೇದನೆಯೇ ಇನ್ನೂ ಮಾಸಿಲ್ಲ, ಗಂಟೆಗಳ ಹಿಂದಷ್ಟೇ ಮಕ್ಕಳಿಗೆ ಜನ್ಮ ನೀಡಿದ್ದೀನಿ. ಅಂಥದ್ರಲ್ಲಿ ಇವನು ಮತ್ತೆ ಆ ನರ್ಕಕ್ಕೆ ಕರೆದ್ರೆ ನಾನು ಹೋಗೋಕೆ ಸಾಧ್ಯವೇ? ಪುಣ್ಯಕ್ಕೆ ನಾನು ಮಾತಾಡೋ ಮೊದ್ಲೇ ನನ್ನಪ್ಪ ನನ್ನ ಮಗಳು ಮತ್ತೆ ಮೊಮ್ಮಕ್ಳನ್ನ ಎಲ್ಗೂ ಕಳಿಸ್ಕೊಡಲ್ಲ, ಗರ್ಭಿಣಿ ಅನ್ನೋ ಆರೈಕೆ ಅಂತೂ ಮಾಡ್ಲಿಲ್ಲ, ಕಡೆ ಪಕ್ಷ ಬಾಣಂತನ ಬೇಡ್ವಾ, ನಿನ್ನೊಂದಿಗೆ ಕಳ್ಸಿದ್ರೆ ಅವಳಿಗೆ ಹೊಟ್ಟೆ ತುಂಬಾ ಊಟ ಕೂಡ ದೊರೆಯೋದಿಲ್ಲ ಅನ್ನೋದು ನಮಗೂ ಗೊತ್ತು. ಗರ್ಭಿಣಿ ಹೆಣ್ಣು ಅಂತಾನೂ ನೋಡ್ದೆ ಉಪವಾಸ ಹಾಕಿದ ನಿನ್ನಂತ ಆದರ್ಶ ಅಳಿಯನನ್ನ ನಂಬಿ ನನ್ನ ಮಗಳನ್ನ ಕಳಿಸ್ಕೊಡೋದಿಲ್ಲ. ಈಗ ಅವಳ ಪರಿಸ್ಥಿತಿ ಬಹಳ ಸೂಕ್ಷ್ಮವಾಗಿದೆ. ಅವಳ ಜೊತೆಗೆ ಎರಡು ಪುಟ್ಟ ಮಕ್ಕಳನ್ನ ಸಹ ಕಾಳಜಿಯಿಂದ ನೋಡ್ಕೊಳ್ಬೇಕು. ಹಾಗಾಗಿ ನನ್ನ ಮಗಳಿಗೆ ಆರು ತಿಂಗಳು ಅಚ್ಚುಕಟ್ಟಾಗಿ ಬಾಣಂತನ ಮಾಡ್ತೀವಿ, ಅದ್ರ ನಂತರ ಮುಂದಿನ ವಿಚಾರ ನೋಡೋಣ ಅಂತ ದೃಢವಾಗಿ ಹೇಳಿದಾಗ ಅದಕ್ಕೆ ಒಪ್ಪದ ಪ್ರಮೋದ್ ನನ್ ಮನೆಯಲ್ಲೇ ಬಾಣಂತನದ ವ್ಯವಸ್ಥೆ ಮಾಡ್ತೀನಿ, ಕೆಲ್ಸಕ್ಕೆ ಹೆಂಗ್ಸನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರೆ ನಾನಂತೂ ಹೋಗಲ್ಲಪ್ಪ ಅಂತ ನಾನು ಕೂಡ ದೃಢವಾಗಿ ಹೇಳಿದ್ದೆ. ಯಾಕೆ ಅಂದ್ರೆ ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ನನ್ನನ್ನೇ ಮೋಹಿಸಿದ ಮನುಷ್ಯ ಅವನು. ಇನ್ನು ಅವನ್ ಮನೆಗ್ ಹೋದ್ರೆ ಸುಮ್ನೆ ಇರ್ತಾನ? ಅದಕ್ಕಾಗಿಯೇ ನಾನು ಹೋಗೋಕೆ ಒಪ್ಲಿಲ್ಲ. ಈ ವಿಷಯದಲ್ಲಿ ಪ್ರಮೋದ್ ಎಷ್ಟೇ ಪಟ್ಟು ಹಿಡಿದ್ರು ನನ್ನ ಅಪ್ಪ ಒಪ್ತೆ ಹೋದಾಗ ಪ್ರಮೋದ್ನ ಮನೆಯವರು ಸಹ ಅವನಿಗೆ ಬುದ್ಧಿ ಹೇಳಿ, ಆರ್ ತಿಂಗಳು ತಾನೇ, ನೀನೇ ವಾರಕ್ಕೊಮ್ಮೆ ಬಂದು ನಿನ್ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು ಹೋಗು ಅಂದಾಗ ದುಸುಮುಸು ಮಾಡಿ ಅಲ್ಲಿಂದ ಹೊರಟು ಹೋಗಿದ್ದ ಪ್ರಮೋದ್. ಹೆಂಡ್ತಿ ಈಗಷ್ಟೇ ಹಡ್ದಿದ್ದಾಳೆ, ಎರಡು ಮುದ್ದಾದ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ಈ ಸಮಯದಲ್ಲಿ ಅವಳ ಜೊತೆಗೆ ನಾನು ಇರ್ಬೇಕು, ಅವಳ ಸುಖ ದುಃಖವನ್ನ ಹಂಚ್ಕೊಳ್ಬೇಕು, ಅವಳ ವೇದನೆಗೆ ನನ್ನ ಸಾಂತ್ವನದ ಮೂಲಕ ಮದ್ದಾಗ್ಬೇಕು ಅನ್ನೋ ಒಳ್ಳೆಯ ಆಲೋಚನೆ ಇರ್ದಿದ್ರು ಪರವಾಗಿಲ್ಲ. ಕೊನೆ ಪಕ್ಷ ನನ್ನ ಮಕ್ಕಳನ್ನ ನೋಡಿ ಆದ್ರೂ ಅವನು ಅಲ್ಲಿಯೇ ಉಳಿತಾನೆ ಅಂದ್ಕೊಂಡೆ. ಆದ್ರೆ ಅವನು ಆಗಿಂದಾಗ್ಲೇ ಹೊರಟು ಹೋಗಿದ್ದ. ಆ ಮೂಲಕ ಮತ್ತೊಮ್ಮೆ ನನ್ನ ನಿರೀಕ್ಷೆಗೆ ನೀರು ಎರಚಿದ್ದ. ಸ್ವಲ್ಪ ಹೊತ್ತು ಇದ್ದು ಅವನ ಮನೆಯವರು ಸಹ ಹೋದ್ರು. ಮೂರು ದಿನಗಳ ಆಸ್ಪತ್ರೆ ವಾಸ ಮುಗಿಸಿ ನಾನು ನನ್ನ ಮಕ್ಕಳೊಂದಿಗೆ ತವರು ಮನೆಗೆ ಹೋದೆ. ಪ್ರಮೋದ್ಗೆ ನನ್ನನ್ನ ಮದ್ವೆ ಮಾಡಿಕೊಟ್ಟ ಪಾಪ ಪ್ರಜ್ಞೆಗೋ ಏನೋ, ಅಥವಾ ನಿಜವಾಗಿಯೂ ನನ್ನ ಮೇಲಿನ ಕಾಳಜಿಗೋ ಗೊತ್ತಿಲ್ಲ, ಅಥವಾ ನನ್ನ ಬಾಳು ಇನ್ನೆಂದು ಸರಿ ಹೋಗೋದು ಅನ್ನೋ ಅನುಕಂಪ ಕರುಣೆಯೋ ಅದು ಸಹ ಗೊತ್ತಿಲ್ಲ.
ಒಟ್ನಲ್ಲಿ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಆರಂಭಿಸಿದ್ರು ನನ್ನ ಮನೆಯವರು. ಮಕ್ಳನ್ನ ಸಹ ತುಂಬಾ ಮುದ್ದು ಮಾಡಿ ನೋಡ್ಕೊಳ್ತಾ ಇದ್ರು. ಅನು ಕೂಡ ಕಾಲೇಜು ಮುಗಿಸಿದ ಕೂಡ್ಲೆ ನನ್ನನ್ನ ಮಾತಾಡ್ಸೋಕೆ ಬರ್ತಾ ಇದ್ಲು. ಅವಳಿಗೂ ಆಗ್ಲೇ ಹಲವಾರು ಹುಡುಗನ ಸಂಬಂಧ ಬರ್ತಾ ಇತ್ತು. ಆಗ ಅವಳು, ನಾನು ಕೂಡ ಶಿವಮೊಗ್ಗಕ್ಕೆ ಬರ್ತೀನಿ ನೀವಿ, ನಾವಿಬ್ರು ಅಲ್ಲಿಯೇ ಒಟ್ಟಾಗಿ ಇರಬಹುದು ಅಂದಾಗ, ಬೇಡ ಅನು, ಅವನು ಫೋನಿನಲ್ಲಿ ಮಾತಾಡೋದನ್ನ ಕೇಳಿಸ್ಕೊಂಡಿದೀನಿ, ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಅವನಿಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗುತ್ತಂತೆ, ಬಳಿಕ ಅವನ್ ಕುಟುಂಬದವ್ರ ಜೊತೆಗೆ ಹೋಗಿ ವಾಸಿಸೋದು ಅಂತ ಹೇಳ್ತಾ ಇದ್ದ. ಹಾಗಾಗಿ ನೀನು ಬೆಂಗಳೂರಿನ ಹುಡುಗನನ್ನ ಮದ್ವೆ ಆಗು, ಆಗ ನಾವಿಬ್ರು ಬೆಂಗಳೂರಿನಲ್ಲಿ ಒಟ್ಟಿಗೆ ಇರಬಹುದು ಅಂತೆಲ್ಲ ಹೇಳ್ತಾ ಇದ್ದೆ ನಾನು. ಮಕ್ಳು ಹುಟ್ಟಿದ ಗಂಟೆಗಳಲ್ಲಿ ನಮ್ಮನ್ನ ಬಿಟ್ಟು ಹೋದವನು ಮತ್ತೆ ಬಂದದ್ದು ಒಂದು ತಿಂಗಳ ನಂತರ. ಅವನ ಮನೆಯವರು ಸಹ ಒಂದು ತಿಂಗಳ ನಂತರವೇ ಅವನ ಜೊತೆಗೆ ಬಂದಿದ್ದು. ಮಕ್ಳಿಗಾಗಿ ಅವನಂತೂ ಏನಂದು ತಂದಿರ್ಲಿಲ್ಲ. ಮದ್ವೆಗೆ ಮುಂಚೆ ನನ್ನ ಮನೆಯವರನ್ನ ಪುಸ್ಲಾಯಿಸೋ ಸಲುವಾಗಿ ಕೆಜಿ ಗಟ್ಲೆ ತರ್ತಾ ಇದ್ದ. ಹಣ್ಣು, ಸಿಹಿ ತಿಂಡಿ, ಉಡುಗೊರೆಗಳು ಈಗ ಯಾವೂ ಇಲ್ಲ. ಅವನ ಮನೆಯವರು ಬಾಣಂತಿಗೆ ಕೊಡೋ ಪಥ್ಯದ ಆಹಾರ ಪದಾರ್ಥಗಳ ಜೊತೆಗೆ ಮಕ್ಳಿಗೆ ಹಚ್ಚೋ ಸಲುವಾಗಿ ಎಣ್ಣೆ, ಪೌಡರ್, ಸೋಪು, ಶಾಂಪು ಎಲ್ಲವನ್ನ ತಂದಿದ್ರು. ಆಗ್ಲೂ ಸಹ ಅವನು ಒಂದು ನಿಮಿಷಕ್ಕೂ ನನ್ನ ಮಕ್ಳನ್ನ ಎತ್ಕೊಳ್ಳಿಲ್ಲ, ಮುಟ್ಲೂ ಇಲ್ಲ. ಅವನ್ ಮನೆಯವರೆಲ್ಲ ಮಕ್ಳನ್ನ ಎತ್ಕೊಂಡು ಅವನ್ ಬಳಿ ತೋರಿಸ್ತಾ, ನೋಡು ಪ್ರಮೋದ್, ಎರಡು ಹೆಣ್ಮಕ್ಳು ನಿನ್ ಹಾಗೆಯೇ ಇದ್ದಾರೆ. ಒಂಬತ್ತು ತಿಂಗಳು ಅವಳ ಹೊಟ್ಟೆಯಲ್ಲಿ ಇದ್ರು ನಿನ್ನ ರೂಪವನ್ನೇ ಹೊತ್ಕೊಂಡು ಹುಟ್ಟಿದಾವೆ ಅಂತ ಹೇಳ್ತಾ ಇದ್ರು. ಈಗ ಎರಡು ಹೆಣ್ಣೆ ಆಗಿದಾವೆ, ಮುಂದೆ ಇನ್ನೆರಡು ಗಂಡು ಮಕ್ಳಾದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಅವನ್ ಮುಂದೆ ಮಗುವನ್ನ ಹಿಡಿದ್ರು ಮಕ್ಕಳ ಕಡೆಗೊಮ್ಮೆ ನೋಡಿ ಮೂತಿ ತಿರುವಿ ಬಿಡ್ತಾ ಇದ್ದ ಪ್ರಮೋದ್. ಆಗೆಲ್ಲ ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಗ್ತಾ ಇತ್ತು. ಬಹುಶಃ ನನ್ ಮಕ್ಳ ಹಣೆಲಿ ತಂದೆ ಪ್ರೀತಿಯನ್ನ ಬರೀಲಿಲ್ವೇನೋ ಆ ದೇವ್ರು. ಆಗಿದ್ದು ಆಗ್ಲಿ, ನಾನೇ ನನ್ನ ಮಕ್ಳಿಗೆ ತಂದೆ ತಾಯಿ ಇಬ್ಬರ ಪ್ರೀತಿನ ಕೊಡ್ತೀನಿ ಅನ್ಕೊಂಡ್ರು ಮರುಕ್ಷಣವೇ ಈ ರೀತಿ ಎಷ್ಟು ದಿನ ತಾನೇ ಕೋಪ ಮಾಡ್ಕೊಂಡು ಇರ್ತಾನೆ. ಮುದ್ದು ಮಕ್ಳನ್ನ ನೋಡ್ತಾ ಅವನೇ ಸರಿ ಹೋಗ್ತಾನೆ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೊಂತಾ ಇದ್ದೆ. ಅಂದು ಅವರೆಲ್ಲರೂ ಅಲ್ಲಿಯೇ ಉಳಿಯೋ ಮಾತಾಡ್ದಾಗ ನನ್ಗೆ ಒಂದ್ ರೀತಿಯ ಭಯ ಆಗ್ತಾ ಇತ್ತು. ಖಂಡಿತವಾಗಿಯೂ ಅವನು ನನ್ನ ರೂಮಲ್ಲಿ ಉಳಿಯೋಕೆ ಬಂದೇ ಬರ್ತಾನೆ, ಹಾಗೆ ಬಂದವನು ಸುಮ್ನಿರೋಕೆ ಸಾಧ್ಯವೇ ಎಂದೆಲ್ಲ ಭಯದಲ್ಲೇ ನನ್ನ ಅಜ್ಜಿ ಬಳಿ ಹೋಗಿ, ಅಜ್ಜಿ ಪ್ರತಿದಿನ ನೀನೇ ತಾನೇ ನನ್ ಜೊತೆಗ್ ಮಲಗ್ತಾ ಇರೋದು, ಇವತ್ತು ಕೂಡ ನೀನೇ ನನ್ ಜೊತೆಗ್ ಮಲ್ಗು ಅಂದಾಗ ಒಮ್ಮೆ ಪ್ರಮೋದ್ನ ಕಡೆಗ್ ನೋಡಿ ನನ್ ಮಾತನ್ನ ಅರ್ಥೈಸ್ಕೊಂಡಂತೆ ಒಪ್ಕೊಳ್ತಾರೆ ನನ್ನ ಅಜ್ಜಿ. ಅದ್ರಂತೆಯೇ ರಾತ್ರಿ ಪ್ರಮೋದ್ಗೆ ನನ್ನ ಅಣ್ಣನ ರೂಮ್ನಲ್ಲಿ ಮಲಗೋ ವ್ಯವಸ್ಥೆ ಮಾಡಿದಾಗ ಕೋಪಿಸ್ಕೊಂಡವನು, ಒಂದು ತಿಂಗ್ಳ ನಂತರ ಬಂದಿದ್ದೀನಿ, ನಾನು ನನ್ನ ಹೆಂಡತಿ ಜೊತೆ ವೈಯಕ್ತಿಕವಾಗಿ ಮಾತಾಡ್ಬೇಕು, ಫ್ರೀಯಾಗಿ ಸಮಯ ಕಳೆಯೋದು ಬೇಡ್ವಾ, ಇದೆಲ್ಲ ನಿಮ್ಗೆ ಅರ್ಥ ಆಗಲ್ವಾ ಅಂತ ಕೋಪದಲ್ಲೇ ಪ್ರಶ್ನಿಸಿದಾಗ ನನ್ನ ಅಮ್ಮ ಸಾವಧಾನವಾಗಿ, ಅವಳು ಇನ್ನೂ ಹಸಿ ಹಸಿ ಬಾಣ್ತಿ ಅಳಿ ಅಂದ್ರೆ ಈ ಸಮಯದಲ್ಲಿ ನೀವು ದೂರ ಇರ್ಬೇಕು, ಇನ್ನೊಂದೆರಡು ತಿಂಗಳು ಹೋಗ್ಲಿ, ನಂತರ ನೀವು ನಿಮ್ ಹೆಂಡತಿ ಜೊತೆಗೆ ವೈಯಕ್ತಿಕವಾಗಿ ಸಮಯ ಕಳಿಬಹುದು ಅಂದ್ರೆ ಕೋಪಿಸ್ಕೊಂಡು ರಾತ್ರಿ ಹೊತ್ತಲ್ಲೇ ಹೊರಟು ಬಿಟ್ಟಿದ್ದ ಪ್ರಮೋದ್.
ಅವನ ಮತ್ತೆ ನನ್ನ ಮನೆಯವರೆಲ್ಲ ಅವನನ್ನ ತಡೆಯೋ ಪ್ರಯತ್ನ ಮಾಡಿದ್ರಾದ್ರೂ ನಾನಂತೂ ಅವನನ್ನ ತಡಿಲಿಲ್ಲ. ಮಾರನೇ ದಿನ ಅವನ ಮನೆಯವರು ಸಹ ಬೆಂಗಳೂರಿಗೆ ಹೋದ್ರು. ಮತ್ತೆ ಅವನು ಬಂದಿದ್ದು ಮುಂದಿನ ತಿಂಗಳಿಗೆ. ಅಲ್ಲಿವರೆಗೂ ಒಂದೇ ಒಂದು ಕಾಲ್ ಕೂಡ ಮಾಡ್ತಾ ಇರ್ಲಿಲ್ಲ. ನೀನು ಹೇಗಿದೀಯಾ, ಮಕ್ಳು ಹೇಗಿದ್ದಾರೆ ಅಂತ ಕೂಡ ಕೇಳ್ತಿರ್ಲಿಲ್ಲ. ಆದ್ರೆ ಇಲ್ಲಿ ನನ್ನ ಅಮ್ಮ ಮತ್ತೆ ಅಜ್ಜಿ ಆರೈಕೆಯಲ್ಲಿ ನಾನು ಮತ್ತೆ ಮಕ್ಳು ಚೆನ್ನಾಗೇ ಇದ್ವು. ಹಾಗೆ ಮಕ್ಳಿಗೆ ಎರಡು ತಿಂಗಳು ತುಂಬಿದ ನಂತರ ಮನೆಗ್ ಬಂದು ನನ್ನನ್ನ ನೋಡ್ದವನ ಕಣ್ಣುಗಳಲ್ಲಿದ್ದ ಹಸಿವಿನ ಆಸೆಯನ್ನ ಕಂಡು ಒಳಗೊಳಗೆ ಹಿಂಸೆ ಅನ್ನಿಸ್ತಾ ಇತ್ತು ನನಗೆ. ಆದ್ರೂ ಅವನನ್ನ ನನ್ನ ಹತ್ರಕ್ಕೆ ನನ್ನ ಮನೆಯವರು ಬಿಡೋದಿಲ್ಲ ಅನ್ನೋ ನಂಬಿಕೆಯೂ ಇತ್ತು. ಈ ಬಾರಿಯೂ ಅವನು ನನ್ನ ಮಕ್ಕಳನ್ನ ನೋಡ್ಲೂ ಇಲ್ಲ, ಮುಟ್ಲೂ ಇಲ್ಲ. ಹಗ್ಲು ಹೊತ್ತಲ್ಲಿ ಬಂದಿದ್ರಿಂದ ಮಧ್ಯಾಹ್ನ ಊಟದ ನಂತರ ನಾನು ರೂಮಲ್ಲಿರುವಾಗ ಅವನು ಸಹ ರೂಮಿಗೆ ಬಂದು ಬಾಗ್ಲು ಹಾಕೋಕೆ ನೋಡಿದಾಗ ತಕ್ಷಣ ಬಾಗ್ಲು ತೆರೆದ ನಾನು ಬಾಗ್ಲು ತೆರೆದೆ ಮಾತಾಡಿ ಅಂದಾಗ ದೌಡೆ ಬಿಗ್ದವನು, ನಿನ್ ಮನೆಯಲ್ಲಿ ಇದೀನಿ ಅಂತ ಹೆಚ್ಚು ಹಾರಾಡ್ತಾ ಇದೀಯಾ ಅಂತ ಅವನು ಕೇಳಿದಾಗ ಸ್ವಚ್ಛಂದವಾಗಿ ಹಾರಾಡ್ತಾ ಇದ್ದ ಪಕ್ಷಿಯ ರೆಕ್ಕೆ ಪುಕ್ಕ ಕತ್ತರಿಸಿ ಇನ್ನೇನು ಮುಂದಿನ ತಿಂಗಳಿಗೆ ಒಂದು ವರ್ಷವೇ ಆಯ್ತು ಅಂತ ವೇದನೆಯಿಂದಲೇ ಹೇಳಿದ ನಾನು ಮುಂದಿನ ತಿಂಗಳಿಗೆ ನಮ್ಮ ಮದುವೆಯಾಗಿ ಒಂದು ವರ್ಷ ತುಂಬುತ್ತೆ ಅಂತ ಹೇಳಿದ್ರೆ ಅವನಿಗೆ ಅದ್ರ ಕಡೆ ಗಮನವೇ ಇರ್ಲಿಲ್ಲ. ಬದಲಾಗಿ ಅವನ ಗಮನವಿದ್ದಿದ್ದೆಲ್ಲ ಬಾಣಂತನದ ನೆಪದಲ್ಲಿ ಮೈಕೈ ತುಂಬಿಕೊಂಡು ಕಳೆಕಳೆಯಾಗಿ ಕಂಗೊಳಿಸ್ತಾ ಇದ್ದ ನನ್ನ ದೇಹದ ಮೇಲೆಯೇ. ಹಾಗೆ ಅವನ ಕಣ್ಣಲ್ಲೇ ನನ್ನ ದೇಹವನ್ನ ಸವರ್ತಾ, ಇನ್ನು ಎಷ್ಟು ದಿನ ಅಂತ ಇಲ್ಲೇ ಇರ್ಬೇಕು ಅನ್ಕೊಂಡಿದ್ಯಾ? ಮಕ್ಳಿಗೆ ಎರಡು ತಿಂಗಳು ತುಂಬ್ತಲ್ಲ, ನೀನು ಚೆನ್ನಾಗೆ ಓಡಾಡ್ತಿದ್ಯಲ್ಲ, ಮತ್ತೇನು ಮಕ್ಳನ್ನ ಕರ್ಕೊಂಡು ಮನೆಗ್ ಬಾ, ಕೆಲ್ಸಕ್ಕೆ ಜನರನ್ನ ಇಡ್ತೀನಿ, ಹಾಗೆ ನಿನ್ಗೆ ತಿನ್ನೋಕು ಸಹ ದಂಡಿಯಾಗಿ ತಂದ್ ಹಾಕ್ತೀನಿ ಅಂತ ಅವನು ಬಿಗುವಿನಲ್ಲಿಯೇ ಹೇಳ್ದಾಗ ಒಪ್ಲಿಲ್ಲ ನಾನು. ಬರಲ್ಲ, ಅಲ್ಲಿ ಬಂದು ನಾನೊಬ್ಳೆ ಎಲ್ಲವನ್ನ ನಿಭಾಯಿಸೋಕೆ ನನ್ನಿಂದ ಆಗೋದಿಲ್ಲ. ಎರಡ್ ಮಕ್ಳನ್ನ ಕಟ್ಕೊಂಡು ಅಲ್ಲಿ ನಿಮ್ ಜೊತೆಗೆ ಹೇಗೋಕೆ ನನ್ಗೆ ಕಷ್ಟ ಆಗತ್ತೆ. ಅಪ್ಪ ಹೇಳ್ದಂತೆ ಮಕ್ಳಿಗೆ ಆರು ತಿಂಗಳು ತುಂಬಿದ ನಂತರವೇ ಬರೋದು ನಾನು. ಅಷ್ಟಕ್ಕೂ ಮಕ್ಳನ್ನ ಕರ್ಕೊಂಡು ಬಾ ಅಂತ ಯಾವ ಅಧಿಕಾರದಲ್ಲಿ ಹೇಳ್ತಾ ಇದ್ದೀರಾ? ಮಕ್ಳಿಗೆ ಎರಡ್ ತಿಂಗಳು ತುಂಬ್ತಾ ಬಂತಲ್ಲ, ಒಂದ್ ದಿನಕ್ಕಾದ್ರೂ ನೀವು ಮಕ್ಳನ್ನ ಎತ್ಕೊಂಡು ಮುದ್ದು ಮಾಡಿದೀರಾ? ಕೊನೆ ಪಕ್ಷ ನನ್ ಮಗಳೇ ಅಂತ ಮಕ್ಳನ್ನ ನಿಮ್ಮ ಮಗು ಅಂತ ಒಪ್ಕೊಂಡಿದ್ದೀರಾ ಎಂದು ನಾನು ಕೂಡ ಪ್ರಶ್ನೆ ಮಾಡಿದ್ದೆ. ಆಗ ಪ್ರಮೋದ್, ನನಗೆ ಈ ದರಿದ್ರ ಪಿಂಡಗಳು ಬೇಕಿಲ್ಲ, ಯಾರಾದ್ರೂ ಮಕ್ಳು ಇಲ್ದೇ ಇರೋರು ಕೇಳಿದ್ರೆ ದಾನ ಕೊಟ್ಬಿಡು, ನನ್ಗೆ ನೀನ್ ಮಾತ್ರ ಸಾಕು ಅಂದವನ ಮಾತು ಮುಗಿಯೋ ಮುನ್ನವೇ ಅವನ ಕೆನ್ನೆಗೆ ಅಪ್ಪಳಿಸಿತ್ತು ನನ್ನ ಬಲ ಅಂಗೈ. ಅವನು ಕೋಪದಲ್ಲಿ ನನ್ನತ್ತ ನೋಡೋವಾಗ, ನನ್ ಮಕ್ಳೆಲ್ಲ ದರಿದ್ರ ಪಿಂಡಗಳು, ನೀನು ನಿಜವಾದ ದರಿದ್ರ, ನನ್ನ ಬಾಳಿಗೆ ವಕ್ಕರಿಸಿದ ದರಿದ್ರ, ನೀನು ಬಂದ ನಂತರವೇ ನನ್ನ ಜೀವನ ಹಾಳಾಗಿ ಹೋಗಿದ್ದು. ನಿನ್ನದೇ ರೂಪನ ಹೊತ್ಕೊಂಡು ಹುಟ್ಟಿರೋ, ನಿನ್ನದೇ ರಕ್ತ ಹಂಚ್ಕೊಂಡು ಹುಟ್ಟಿರೋ ನನ್ನ ಮಕ್ಳಿಗೆ ಈ ರೀತಿ ಹೇಳೋಕೆ ನಿನ್ಗೆ ಹೇಗಾದ್ರೂ ಮನ್ಸ್ ಬಂತು?
ಮಕ್ಳಿಲ್ದೇ ಇರೋರು ಕಂಡ್ ಕಂಡ ದೇವ್ರುಗಳಿಗೆ ಹರಕೆ ಹೊತ್ತು ಹತ್ತಾರು ಆಸ್ಪತ್ರೆಗಳಿಗೆ ಹತ್ತಿ ಇಳೀತಾರೆ. ಆದ್ರೆ ನೀನು ಬಯಸ್ದೆಯೇ ನಿನ್ಗೆ ಅಪ್ಪನ ಪಟ್ಟ ಕೊಟ್ಟಿದ್ದಾರೆ ನನ್ ಮಕ್ಳು. ಅಂತಹದ್ರಲ್ಲಿ ನನ್ನ ಮಕ್ಳು ಮೇಲೆ ಈ ರೀತಿ ಅಪವಾದ ಮಾಡ್ತೀಯಾ? ನಾನು ಯಾವುದೇ ಕಾರಣಕ್ಕೂ ನಿನ್ ಜೊತೆಗ್ ಬರೋದಿಲ್ಲ. ನನ್ನ ಮಕ್ಳನ್ನ ಇಟ್ಕೊಂಡು ಒಂಟಿಯಾಗಿ ಬದುಕ್ತೀನಿ, ದುಡಿದು ಸಾಕ್ತೀನಿ ಅಂತ ಅವನಿಗೆ ಜೋರು ಮಾಡಿದ್ದೆ ನಾನು. ತಕ್ಷಣ ಪ್ರಮೋದ್ ಮತ್ತೆ ಕೋಪಿಸ್ಕೊಂಡು ಹೊರಟು ಹೋಗಿದ್ದ. ಆದ್ರೆ ಇಷ್ಟರವರೆಗೂ ರೂಮಲ್ಲಿ ನಡೆದ ನಮ್ಮಿಬ್ರ ಸಂಭಾಷಣೆಗೆ ನನ್ನ ಮನೆಯವರೆಲ್ಲ ಕಿವಿಯಾಗಿದ್ರು. ಅವರಿಗೂ ಅದಾಗ್ಲೇ ನನ್ನ ದಾಂಪತ್ಯ ಮುಗಿದ್ ಹೋಯ್ತು ಅನ್ನೋ ಸೂಚನೆ ಸಿಕ್ಕಿತ್ತು. ಹಾಗೆ ಹೋದವನು ಮತ್ತೆ ಬಂದದ್ದು ನನ್ನ ಮಕ್ಕಳಿಗೆ ನಾಲ್ಕು ತಿಂಗಳು ತುಂಬಿದ ನಂತರವೇ. ಆಗ್ಲೂ ಸಹ ಅವನದ್ದು ಅದೇ ಗೋಳು, ಅಂದ್ರೆ ಮನೆಗ್ ಹೋಗೋಣ ಬಾ ಅಂತ ಕರೀತಾ ಇದ್ದ. ಆದ್ರೆ ನಾನು ಒಪ್ತಾ ಇರ್ಲಿಲ್ಲ. ಹಾಗೆ ನನ್ ಜೊತೆ ನನ್ನ ಅಪ್ಪ ಕೂಡ ನನ್ನಂತೆ ಹೇಳ್ತಾ ಇದ್ರು. ಅಜ್ಜಿ ಕೂಡ ಅವನು ನನ್ ಜೊತೆಗೆ ಒಂಟಿಯಾಗಿ ಇರೋಕೆ ಬಿಡ್ತಾ ಇರ್ಲಿಲ್ಲ. ಹಸಿ ಬಾಣಂತಿ, ಹಾಗಾಗಿ ಅವನಿಂದ ದೂರವೇ ಇರ್ಲಿ ಅನ್ನೋ ಯೋಚನೆ ಮಾಡಿದ ಅಜ್ಜಿ ಅದೇ ಮಾತನ್ನ ನನ್ನೆದುರು ನೇರವಾಗಿಯೇ ಹೇಳಿದ್ರು. ಅಮ್ಮ ಸಹ, ನಿವಿ ಮತ್ತೆ ಅವನು ನಿನ್ ಜೊತೆಗ್ ಸೇರಿ ಈ ಬಾರಿಯೂ ಒಂದೇ ತಿಂಗಳಿಗೆ ಮುಟ್ಟು ನಿಂತು ನೀನು ಗರ್ಭಿಣಿ ಆದ್ರೆ ತುಂಬಾ ತೊಂದ್ರೆ ಇದೆ, ಹಾಗಾಗಿ ಅವನಿಂದ ಸ್ವಲ್ಪ ದೂರವೇ ಇರು, ಆರ್ ತಿಂಗಳು ತುಂಬಿದ ನಂತರ ಅವನು ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಮಾತ್ ಕೊಟ್ರೆ ಮಾತ್ರ ನಿನ್ನನ್ನ ಮತ್ತೆ ಮಕ್ಳನ್ನ ಕಳ್ಸ್ಕೊಡ್ತೀವಿ ಅಂದಾಗ ನನ್ಗೂ ಸ್ವಲ್ಪ ಸಮಾಧಾನ ಆಗಿತ್ತು. ಈ ಬಾರಿ ಕೂಡ ಅವನು ಸರಿ ನಿಮ್ಮಿಷ್ಟ ಬಂದಂತೆ ಮಾಡ್ಕೊಳ್ಳಿ, ನಿಮ್ಮ ಮಗಳನ್ನ ನಿಮ್ ಹತ್ರವೇ ಇಟ್ಕೊಳ್ಳಿ, ನನಗೆ ನಿಮ್ ಮಗಳು ಬೇಕಿಲ್ಲ, ನಾನು ಬೇರೆ ಮದುವೆ ಆಗ್ತೀನಿ ಅಂತೆಲ್ಲ ಹೇಳಿ ಕೋಪಿಸ್ಕೊಂಡು ಹೋಗಿದ್ದ. ಈ ನಡುವೆ ಅವನ ಮನೆಯವರು ಎರಡು ಬಾರಿ ಬಂದು ಮಕ್ಕಳನ್ನ ನೋಡ್ಕೊಂಡು ಹೋಗಿದ್ರು. ಜೊತೆಗೆ ಆರು ತಿಂಗಳ ನಂತರ ಮಕ್ಕಳಿಗೆ ನಾಮಕರಣ ಮಾಡೋದು ಅಂತ ಸಹ ಹೇಳಿದ್ರು. ಆದ್ರೆ ಪ್ರಮೋದ್ ಮತ್ತೊಂದು ಮದುವೆ ಆಗ್ತೀನಿ ಅಂತ ಹೇಳಿದ ಮಾತನ್ನ ಕೇಳಿ ನನ್ನ ಮನೆಯವರು ಆ ಕ್ಷಣಕ್ಕೆ ಆತಂಕದ ಮುಖ ಮಾಡಿದ್ರು. ನನಗಂತೂ ಯಾವ ಆತಂಕವೂ ಆಗ್ಲಿಲ್ಲ. ಹೋದ್ರೆ ಹೋಗ್ಲಿ ಬಿಡು, ಮಕ್ಳನ್ನ ನೋಡ್ಕೊಂಡು ಜೀವನ ಸಾಕ್ಸ್ಬಿಡ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೆ ಹೊರತು ಮತ್ತೊಂದು ಮದ್ವೆ ಆಗ್ಲಿ, ಮತ್ತೊಬ್ಬ ಗಂಡಸಿನ ಸ್ಪರ್ಶ, ಸನಿಹ, ಸಾಂಗತ್ಯವಾಗ್ಲಿ ನೆನೆಸ್ಲಿಲ್ಲ ನಾನು. ಯಾಕಂದ್ರೆ ಆಗ್ಲೇ ದೈಹಿಕ ಮಿಲನದ ಬಗ್ಗೆ ನನ್ನಲ್ಲೊಂದು ಭಯ ಗಟ್ಟಿಯಾಗಿ ಕೂತು ಬಿಟ್ಟಿತ್ತು. ಅಂತೂ ಇಂತೂ ಮತ್ತೆರಡು ತಿಂಗಳ ನಂತರ, ಅಂದ್ರೆ ನನ್ನ ಮಕ್ಳಿಗೆ ಆರು ತಿಂಗಳು ತುಂಬಿದ ನಂತರ ಮತ್ತೊಮ್ಮೆ ತನ್ನ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದ ಪ್ರಮೋದ್ ಮಕ್ಕಳ ನಾಮಕರಣದ ಬಗ್ಗೆ ಮಾತಾಡಿದ್ದ. ಅದುವರೆಗೂ ಮಕ್ಕಳನ್ನ ನನ್ ಮಕ್ಳು ಅಂತ ಕರೀದೇ ಇದ್ದವನು ಅವನ ಸ್ಟೇಟಸ್ಗೆ ತಕ್ಕಂತೆ ಅದ್ದೂರಿಯಾಗಿ ನಾಮಕರಣ ಮಾಡೋ ಮಾತಾಡಿದ್ದ. ಅವನ್ ಮಾತನ್ನ ಕಂಡು ನನ್ನ ಮನೆಯವರೆಲ್ಲ ಪರವಾಗಿಲ್ಲ, ಇವನಿಗೂ ಒಳ್ಳೆ ಬುದ್ಧಿ ಬಂತೇನೋ ಅನ್ಕೊಂಡ್ರಾದ್ರೂ ನನಗಂತೂ ನಂಬಿಕೆ ಇರ್ಲಿಲ್ಲ. ಈಗ್ಲೂ ಕೂಡ ತೋರಿಕೆಯ ನಾಟಕ ಮಾಡ್ತಾ ಇದ್ದಾನೆ ಅನ್ನೋದು ನನಗೆ ಖಾತ್ರಿಯಾಗಿತ್ತು. ಬಳಿಕ ಹಿರಿಯರೆಲ್ಲ ಸೇರಿ ಒಂದು ವಾರದ ನಂತರ ದಿನವನ್ನ ನಿಗದಿ ಮಾಡಿದ್ರು.
ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಮಕ್ಕಳಿಗೆ ನಾಮಕರಣ ಮಾಡ್ಬೇಕು ಅನ್ನೋ ಮಾತಾಯ್ತು. ಆದ್ರೆ ನನ್ನಪ್ಪ ಬೇಡ, ಈಗಾಗ್ಲೇ ಮದುವೆಗೆ ನೀವೇ ಖರ್ಚು ಮಾಡಿ ಅದೊಂದು ಹೊರೆ ನಮ್ಮ ಎದೆ ಮೇಲೆ ಹೊರಿಸಿದೀರಾ, ಮತ್ತೀಗ ನಾಮಕರಣದ ಹೊರೆಯು ನಮ್ಮ ಮೇಲೆ ಹಾಕೋದು ಬೇಡ, ಹಾಗಾಗಿ ನನ್ನ ತಾಕತ್ತಿಗನುಸಾರವಾಗಿ ನಾನೇ ಮೊಮ್ಮಕ್ಕಳ ನಾಮಕರಣ ಮಾಡ್ತೀನಿ ಅಂದ್ರು. ಅವರೆಲ್ಲ ಪಟ್ಟು ಬಿಡ್ಲಿಲ್ಲ. ಕೊನೆಗೂ ಪ್ರಮೋದ್ ಮತ್ತೆ ಅವನ ಮನೆಯವರ ಮಾತೆ ನಡೆಯುವಂತೆ ನಾಮಕರಣದ ಹಿಂದಿನ ದಿನ ನಾವೆಲ್ಲ ಬೆಂಗಳೂರಿನ ಪ್ರಮೋದ್ನ ಮನೆಗೆ ಹೋದ್ವು. ಅಲ್ಲಿ ಅವನು ನನ್ನ ಜೊತೆಗೆ ಮಾತಾಡೋಕೆ, ಏಕಾಂತವಾಗಿ ಕಾಲ ಕಳೆಯೋಕೆ ಬಹಳವೇ ಪ್ರಯತ್ನ ಪಡ್ತಾ ಇದ್ನಾದ್ರೂ ನಾನಂತೂ ನನ್ನ ಅಜ್ಜಿಯನ್ನ ಬಿಟ್ಟು ಅಲ್ಲಾಡ್ತಾ ಇರ್ಲಿಲ್ಲ. ಅಂದೇ ಮನೆಗೆ ಆಚಾರಿಯನ್ನ ಕರೆಸಿ ನನ್ನ ಮಕ್ಳಿಗೆ ಕಿವಿ ಚುಚ್ಚಿಸಿ ಪುಟ್ಟ ಪುಟ್ಟ ಚಿನ್ನದ ಓಲೆಗಳನ್ನ ತೊಡ್ಸಿದ್ದು. ಅಲ್ಲಿವರೆಗೂ ಒಂದು ರೀತಿ ಮುದ್ದಾಗಿ ಕಾಣ್ತಾ ಇದ್ದ ನನ್ನ ಮಕ್ಳು ಪುಟ್ಟ ಓಲೆಗಳನ್ನ ಧರಿಸಿದ ನಂತರ ಮತ್ತಷ್ಟು ಮುದ್ದಾಗಿ ಕಾಣ್ತಾ ಇದ್ರು. ಆದ್ರೂ ಪ್ರಮೋದ್ ನನ್ನ ಮಕ್ಕಳನ್ನ ಮುಟ್ಲಿಲ್ಲ. ಮಾರನೇ ದಿನ ಅತ್ಯಂತ ಅದ್ದೂರಿಯಾಗಿ ನಾಮಕರಣದ ವ್ಯವಸ್ಥೆ ಆಗಿತ್ತು. ಪ್ರಮೋದ್ ಜೊತೆಯಲ್ಲಿ ಕೆಲಸ ಮಾಡೋರು ಎಲ್ರು ಶಿವಮೊಗ್ಗದಿಂದ ಬಂದಿದ್ರು. ಹಾಗೆ ಅವರ ಬೆಂಗಳೂರಿನ ನೆಂಟರಿಷ್ಟರು, ಸ್ನೇಹಿತರು ಎಲ್ರೂ ಬಂದಿದ್ರು. ಆಗ ಮಾತ್ರ ನನ್ನ ಮಕ್ಕಳನ್ನ ಅವನು ಮುಟ್ಟಿದ್ದು, ತೊಡೆ ಮೇಲೆ ಮಲಗಿಸ್ಕೊಂಡಿದ್ದು. ಒಂದಷ್ಟು ಶಾಸ್ತ್ರದ ನಂತರ ಅವನೇ ಆಯ್ಕೆ ಮಾಡಿದ್ದ ಸಾನ್ವಿ ಮತ್ತೆ ಸ್ಮೃತಿ ಅನ್ನೋ ಹೆಸರನ್ನ ಇಟ್ಟಿದ್ದು ನನ್ ಮಕ್ಳಿಗೆ. ನಾಮಕರಣಕ್ಕೆ ಬಂದವರೆಲ್ಲ ಮಕ್ಕಳನ್ನ ಎತ್ಕೊಂಡು ಮುದ್ದಾಡಿ, ಪ್ರಮೋದ್ ನಿನ್ನ ಮಕ್ಳು ನಿನ್ನ ಪಡಿ ಹಚ್ಚಿನ ಹಾಗೆ ಇದ್ದಾರೆ, ಎರಡೆರಡು ಮಹಾಲಕ್ಷ್ಮಿಯರು ಒಟ್ಟಿಗೆ ಮನೆಗ್ ಬಂದಿದ್ದಾರೆ, ನೀನು ಅದೃಷ್ಟವಂತ ಅಂತೆಲ್ಲ ಹೊಗಳೋವಾಗ ಹೆಮ್ಮೆಯಿಂದ ಬೀಗುವಂತೆ ನಟಿಸ್ತಾ ಇದ್ದ ಪ್ರಮೋದ್ ನಟನೆಗೆ ಈಗಾಗ್ಲೇ ಎಲ್ರೂ ಮಾರು ಹೋಗಿದ್ರಲ್ಲ. ಆದ್ರೆ ನನಗಂತೂ ಅವನದು ನಟನೆ ಅನ್ನೋದು ತಿಳಿದಿತ್ತು. ನಾಮಕರಣ ಮುಗಿಸಿದ ಮಾರನೇ ದಿನಾನ ನನ್ನ ಪ್ರಮೋದ್ ಜೊತೆಗೆ ಶಿವಮೊಗ್ಗಕ್ಕೆ ಕಳ್ಸೋ ಮುನ್ನ ಎರಡೂ ಮನೆಯ ಹಿರಿಯರು ಒಟ್ಟಾಗಿ ಕುಳಿತು ಒಂದಷ್ಟು ಹೊತ್ತು ಮಾತುಕತೆ ನಡೆಸಿ, ಇದುವರೆಗೂ ಆಗಿದ್ದೆಲ್ಲ ಆಗ್ ಹೋಯ್ತು, ಇನ್ಮುಂದೆ ಇಬ್ರು ಅದೇ ವಿಚಾರವನ್ನ ಎತ್ತಾಡ್ಬಾರ್ದು, ಈಗ ನಿಮ್ಮಿಬ್ರ ನಡುವೆ ಮುದ್ದಾದ ಮಕ್ಳಿದಾರೆ, ಅವ್ರ ಮುಖವನ್ನ ನೋಡ್ಕೊಂಡು ಒಳ್ಳೆ ರೀತಿಲಿ ಸಂಸಾರ ಸಾಗ್ಸಿ ಅಂತೆಲ್ಲ ಬುದ್ಧಿ ಹೇಳ್ದಾಗ ಮತ್ತೊಂದು ಹೊಸ ನಿರೀಕ್ಷೆಯಲ್ಲಿಯೇ ನಾನೇನೋ ಒಪ್ಕೊಂಡಿದ್ದೆ. ಅವನು ಸಹ ಎಲ್ಲರೆದುರು ಒಪ್ಕೊಂಡಿದ್ದ. ಅಂತೂ ಆರು ತಿಂಗಳ ಸಾನ್ವಿ ಮತ್ತೆ ಸ್ಮೃತಿ ಜೊತೆಗೆ ಮತ್ತೊಮ್ಮೆ ಶಿವಮೊಗ್ಗದ ಮನೆಗೆ ಹೋಗಿದ್ದೆ ನಾನು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.